ನೋಡ್ರಿ, ಇವತ್ತು Kudligi ಕುರಿ ಮಾರ್ಕೆಟ್ನಾಗ ಇದ್ದೀನಿ. ಫುಲ್ ರಶ್ ಐತೆ Kudligi ಕುರಿ ಮಾರ್ಕೆಟ್. ಪ್ರತಿ ಬುಧವಾರ ನಡೀತತೆ. ನೋಡೋಣ ಯಾವ್ಯಾವ ತರ ಮರಿ ಬಂದಿದಾವೆ ಅಂತ. ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ ಇದು? ಹನ್ನೆರಡು ಸಾವಿರ ರೂಪಾಯಿ ಹೇಳಿರೋದು ನೋಡ್ರಿ. ಕೂಡ್ಲಿಗಿ ಮಾರ್ಕೆಟ್ ಪ್ರತಿ ಬುಧವಾರ ನಡೀತದ ಕೂಡ್ಲಿಗಿ ಮಾರ್ಕೆಟ್. ಚೆನ್ನಾಗಿರೋ ಬರ್ತವೆ. ಅಂದ್ರೆ ಬಹಳ ರಶ್ ಐತಿ ಇವತ್ತಂತೂ. ಈ ತರ ರಶ್ ಯಾವತ್ತೂ ನೋಡಿರ್ಲಿಲ್ಲ. ಬಹಳ ರಶ್ ಐತೆ ಮಾರ್ಕೆಟ್ ಈ ವಾರ ಅಂತೂ. ನೋಡೋಣ ಈ ವಿಡಿಯೋದಾಗ ಯಾವ್ಯಾವ ತರ ಮರಿ ಬರ್ತಾವ ತೋರಿಸ್ತೀನಿ. ಅಣ್ಣ ಏನ್ ರೇಟ್ ಹೇಳ್ತಾ ಅಣ್ಣ ಜೊತೆ? ಜೊತೆ ಜೊತೆ ಅನ್ ಜೊತೆ ಇಪ್ಪತ್ತಾರು ಸಾವಿರ. ಏನ್ ರೇಟ್ ಕೇಳಿದ್ರ ಅಣ್ಣ ಮಾರ್ಕೆಟು? ಒಂಬತ್ತುವರೆ ಹಂಗೆ ಕೇಳ್ತಿದಾರೆ ನೋಡ್ರಿ. ಚೆನ್ನಾಗಿದೆ. ಅಪ್ಪಿ ಏನ್ ರೇಟ್ ಹೇಳ್ದೆ ಅಪ್ಪಿ ಜೊತೆ?
ಹದಿನೈದು ಸಾವಿರ ಒಂದೊಂದು.
ಒಂದೊಂದು ಹದಿನೈದು ಸಾವಿರ. ಏನ್ ರೇಟ್ ಕೇಳಿದ್ರು?
ಇಪ್ಪತ್ನಾಲ್ಕು.
ಹಂಗ್ ಕೇಳ್ತಾರೆ, ಕೊಟ್ಟಿಲ್ಲ ಇನ್ನ, ಅಲ್ಲಿ ಮಾಡಿಲ್ಲ ಇನ್ನ, ಇನ್ನ ಸಾಕಾಣಿಕೆ ಅವು. ಚೆನ್ನಾಗಿದೆ ನೋಡ್ರಿ. ಕೆಂಗುರಿ ಕರೆಯೋದು ಎರಡು. ಅಮ್ಮ ಏನ್ ರೇಟ್ ಹೇಳ್ತಮ್ಮ?
ಇದು ಹದಿನಾಲ್ಕು ಸಾವಿರ.
ಹದ್ನಾಲ್ಕು ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರು? ಆ ಕೊಟ್ಟಿಲ್ಲ.
ಹದಿಮೂರು ಸಾವಿರ ತನಕ ಕೇಳ್ಯಾರ.
ಕೊಟ್ಟಿಲ್ಲ. ಏನ್ ರೇಟ್ ಬಿಟ್ಕೊಡ್ಬೇಕಂತಮ್ಮ?
ಹದಿಮೂರುವರೆ ಬಂದ್ರೆ ಕೊಡೋದಂತ.
ಹದ್ಮೂರುವರೆ ಬಂದ್ರೆ ಕೊಡೋಣ ಅಂತ.
ಯೂಟ್ಯೂಬ್ ಅಣ್ಣ ನಿಮ್ದು?
ಹಾ
ಯೂಟ್ಯೂಬ್ ಇನ್ಸ್ಟಾಗ್ರಾಮ್?
ಏ ಯೂಟ್ಯೂಬು ಇನ್ಸ್ಟಾಗ್ರಾಮು. ಅಣ್ಣ ಏನ್ ರೇಟ್ ಹೇಳ್ತಣ್ಣ?
ಹದಿಮೂರುವರೆ ಸಾವಿರ.
ಹದಿಮೂರುವರೆ ಸಾವಿರ ರೂಪಾಯಿ. ಇನ್ನ ವ್ಯಾಪಾರ ಆಗಿಲ್ಲ ನೋಡ್ರಿ. ತೋರಿಸ್ತೀನಿ ನೋಡ್ರಿ ಎಂತೆಂತ ಬಂದದ. ಇನ್ನ ಈಗ ನಡೀತೈತಿ ಮಾರ್ಕೆಟು. ನೋಡೋಣ ಮುಂದೆ. ನೋಡ್ರಿ ಯಾವ್ದ ಕಣದ್ ಮರಿ ಐತಿ ನೋಡೋಣ, ಕೇಳೋಣ. ಏನ್ ರೇಟ್ ಹೇಳ್ದಣ್ಣ? ಹದ್ಮೂರುವರೆ. ಎಷ್ಟಲ್ಲಿ ಮಾಡೈತಣ್ಣ ಮರಿ ಕುರಿ? ಹದ್ಮೂರುವರೆ ಅಂದ್ ನೋಡ್ರಿ ಮರಿ ಕುರಿ. ಇವರೇ ಪಾರ್ಟಿ. ಚೆನ್ನಾಗಿರೋ ಬಂದವ್ರು ಯಾರ ಪಾರ್ಟೀಸ್. ಅಣ್ಣ ಏನ್ ರೇಟ್ ಹೇಳ್ದಣ್ಣ? ಹಾ ಮೂವತ್ ಸಾವಿರ. ಎಷ್ಟಲ್ಲಿ ಮಾಡೈತಣ್ಣ? ಇನ್ನ ಅಲ್ಲಿ ಇಲ್ಲಿ ಇನ್ನ ಅಲ್ಲಿ ಹಾಕಿಲ್ಲ ನೋಡ್ರಿ, ಅಲ್ಲಿ ಹಾಕಿಲ್ಲ ಅಂತ ಮೂವತ್ ಸಾವಿರ ರೂಪಾಯಿ ಹೇಳ್ತಾರೆ.
Kudligi market ಒಳ್ಳೊಳ್ಳೆ ಪಟ್ಲಿಗಳು, ಮರಿ ಸಾಕಾಣಿಕೆ ಮರಿನೂ ಬರ್ತಾವೆ ನೋಡ್ರಿ. ಎಲ್ಲ ಎಂತೆಂತಾವ್ ಇದಾವೆ. ಇವತ್ತಂತೂ ಫುಲ್ ರಶ್ ಐತ್ ಮಾರ್ಕೆಟ್. ಈ ತರ ರಶ್ ನೋಡಿರ್ಲಿಲ್ಲ. ಚೆನ್ನಾಗೈತೆ. ಅಣ್ಣ ಏನ್ ರೇಟ್ ಹೇಳ್ದಣ್ಣ? ಇಪ್ಪತ್ತೈದು ಸಾವಿರ ರೂಪಾಯಿ. ಅಲ್ಲಿ ಮಾಡಿಲ್ಲ ಇನ್ನ, ಇನ್ನ ಅಲ್ಲಿ ಮಾಡಿಲ್ಲ ಅಂತ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾರ್ಕೆಟ್ ಇದು?
ಬೆಳಿಗ್ಗೆ ಆರು ಗಂಟೆಯಿಂದ ಐದು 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 ಗಂಟೆ ಐದು ಐದೂವರೆ ಆರು ಗಂಟೆಯಿಂದ
ಬೆಳಗ್ಗೆ ಆರರಿಂದ ಆರು ಗಂಟೆಯಿಂದ ಸ್ಟಾರ್ಟ್ ಆಗಿ
ಒಂಬತ್ತುವರೆ ಹತ್ತು ಗಂಟೆ
ಹತ್ ಹನ್ನೊಂದು ಗಂಟೆ ಮುಗೀತತೆ ನೋಡ್ರಿ. ಬೆಳಿಗ್ಗೆ ಐದು ಗಂಟೆಯಿಂದ ಸ್ಟಾರ್ಟ್ ಆಗಿ ಹನ್ನೊಂದು ಗಂಟೆ ಮುಗೀತತಂತೆ. ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? ಇಪ್ಪತ್ತಾರು ಸಾವಿರ ರೂಪಾಯಿ. ಅಲ್ಲಿ ಮಾಡೈತೆ, ಇನ್ನು ಅಲ್ಲಿ ಮಾಡಿಲ್ಲ ನೋಡ್ರಿ. ಇದು ಅಲ್ಲಿ ಮಾಡಿಲ್ಲ ಅಂತ ಇಪ್ಪತ್ತಾರು ಸಾವಿರ ರೂಪಾಯಿ. ಚೆನ್ನಾಗಿದಾವೆ, ಎರಡು ಚೆನ್ನಾಗಿದಾವೆ. ಗಟ್ಟಿ ಮರಿ ನೋಡ್ರಿ. ಕೆಂಗುರಿಗಳು, ಸಾಕಾಣಿಕೆ ಕೆಂಗುರಿಗಳು ಚೆನ್ನಾಗಿದಾವೆ. ಏನ್ ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? ಮೂವತ್ನಾಲ್ಕು ಸಾವಿರ ರೂಪಾಯಿ ಜೊತೆ. ಏನ್ ರೇಟ್ ಕೇಳಿದ್ರು? ಮೂವತ್ತರೊಳಗೆ ಕೊಟ್ಟಿಲ್ಲ. ಏನ್ ರೇಟ್ ಬಿಟ್ಕೊಡ್ಬೇಕಂತ? ಮೂವತ್ತಕ್ ಬಂದ್ರೆ ಬಿಟ್ಕೊಡ್ತೀರಾ? ಮರಿನೇ ಎಂಟ್ ಸಾವಿರ ಬೀಳ್ತ. ಹಾ ಹಾ, ಇದೇ ಊರಾ? ಚೆನ್ನಾಗಿದೆ. ಈ ವಾರ ಬಹಳ ರಶ್ ಐತಿ. ಈ ತರ ರಶ್ ನೋಡಿರ್ಲಿಲ್ಲ, ಪೂರ್ತಿ ರಶ್ ಐತೆ.
ಬರ್ರಿ ಸರ್, ಇಲ್ಲಿ ಬರ್ರಿ ನಮ್ಮ
ಏನ್ ರೇಟ್ ಆದವಣ?
ಹದಿನಾಲ್ಕು ಸಾವಿರ ಕೇಳ್ಸ ಸರ್ ನಮ್ ಕಡೆ ಸರ್.
ಪಟ್ಲಿ ಮರಿನಾ ಅಥವಾ ಪಟ್ಲಿ ಮರಿ?
ಬಟ್ಲಿ ಮಾರಿ ಸರ್.
ಹದ್ನಾಲ್ಕು ಸಾವಿರಕ್ಕೆ ಆದುವಾ? ಯಾ ಅವರೇ ಪಾರ್ಟಿ ಕೊಟ್ಟಿದ್ದು.
ಅವ್ರು ಇಲ್ಲ ಸರ್, ನಾವೇ ತಗೊಂಡ ಕೊಟ್ಟಿಲ್ಲ ಸರ್.
ಹದ್ನಾಲ್ಕು ಸಾವಿರ ಕೇಳ್ತಾರೆ, ಕೊಟ್ಟಿಲ್ಲ. ಎಷ್ಟು? ಹದಿನೈದು ಸಾವಿರ ಅಂತ ನೀವು, ಅವ್ರು ಹದ್ನಾಲ್ಕು ಸಾವಿರ ಅಂತ. ಈಗ ಹೆಂಗ ಮತ್ತೆ ಆಗ್ತತ ಇಲ್ಲ? ಆಗಲ್ಲ. ಏ ಆಗಲ್ಲ ಅಂತ ನೋಡ್ರಿ. ಹದಿನೈದು ಸಾವಿರಕ್ಕಾದ್ರೆ ಆಗುತ್ತಂತೆ. ಏ ಕಡ್ಡಿ ಮುರ್ದ ಕಡ್ಡಿ ಮುರ್ದಂಗ ಐತಿ ವ್ಯಾಪಾರ. ಹಾ,
ಹದಿನಾಲ್ಕು ಸರ್, ಆಲೆ ಹದಿನಾಲ್ಕು ಸಾವಿರ ಕೊಟ್ಟಿವ ಸರ್.
ಚೆನ್ನಾಗೈತಿ. ಇಲ್ಲೊಂದು ಟಗರು. ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣಯ್ಯ ಟಗರು? ಏನ್ ರೇಟ್ ಹೇಳ್ದೆ ಅಣ್ಣ? ಇಪ್ಪತ್ತೊಂದು ಇಪ್ಪತ್ತೊಂದು ಸಾವಿರ ರೂಪಾಯಿ ಅಂತ ನೋಡ್ರಿ. ಹಾ, ಏ ಚೆನ್ನಾಗೈತಿ. ಏನಣ್ಣ ಮರಿ ಕುರಿ?
ಎಷ್ಟು ಮಾರಿ ಅಣ್ಣ? ಏಳ್ ಸಾವಿರದ ಇನ್ನೂರು
ಏಳ್ ಸಾವಿರದ ಇನ್ನೂರಕ್ಕೆ
ಅಲ್ಲ, ಏಳ್ ಸಾವಿರಕ್ಕ ಇನ್ನೂರು ರೂಪಾಯಿ.
ಏಳು
ವ್ಯಾಪಾರ ವ್ಯಾಪಾರ ಆಯ್ತು, ದುಡ್ಡು ಇಲ್ಲ ಐತೆ.
ಹಾ
ಏಳು ಏಳು ಸಾವಿರದ ಆರ್ನೂರು ಕೊಟ್ಟಾರ. ಫೋನ್ ಪೇ ಇಲ್ಲ, ಮುನ್ನೂರು ಹಾಕ್ತಾರ.
ಏಳು ಸಾವಿರದ ನೂರ್ ಕೊಟ್ಟಾರೆ,
ಅಲ್ಲ, ಆರ್ ಸಾವಿರದ ಆರ್ನೂರು ಕೊಟ್ಟಾರ,
ಆರ್ ಸಾವಿರದ ಆರ್ನೂರ್ ಕೊಟ್ಟಿದ್ದಾರೆ, ಹಾಕ್ತಾರೆ.
ಇನ್ನ ಮುನ್ನೂರು ರೂಪಾಯಿ ಹಾಕ್ತಾರ.
ಅಂದ್ರೆ ಆರ್ ಆರ್
ನೂರು ರೂಪಾಯಿ ತಳ ಕೊಡ್ಬೇಕು.
ಆರ್ ಸಾವಿರದ ಎಂಟ್ನೂರು ಫೈನಲ್.
ಆರ್ ಸಾವಿರದ ಒಂಬೈನೂರು.
ಹಾ, ಆರ್ ಸಾವಿರದ ಒಂಬೈನೂರು ರೂಪಾಯಿಗೆ ಆಗೈತ್ ನೋಡ್ರಿ ಮರಿ ಕುರಿ. ಚೆನ್ನಾಗೈತ್ ಮರಿ. ಏ ಮರಿ ಮರಿ ಲೆಂತ್ ಐತೆ, ಚೆನ್ನಾಗೈತೆ.
ಒಳ್ಳೊಳ್ಳೆ ಮನೆ ಕೊಡಿಸ್ತೀರಾ?
ನೀವೇ ಕೊಡ್ಸೋದಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ? ಯಾವ್ಯಾವ ಮಾರ್ಕೆಟ್?
ಎಲ್ಲ ಮಾರ್ಕೆಟ್, ಕುಂಕುಮಳ್ಳಿ, ಅರಗುಂಬಳ್ಳಿ, ಇವನು ಕೂಡ ಐನೂರು.
ಹಾ ಹಾ ಐನೂರು ಕುರಿ ಇದಾವೆ, ಹೊರಗಡೆ ಹೊಡ್ಕೊಂಡು ಹೋಗ್ತೀರಾ?
ಹೋಗ್ತೀವಿ, ಕುರಿನೂ ಮೇಯಿಸ್ತೀವಿ, ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀವಿ.
ಹಾ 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 ನೋಡ್ರಿ, ಇವ್ರ ಮಾರ್ಕೆಟ್ ನಾಗ ಕುರಿ ಕೊಡಿಸ್ತಾರಂತೆ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡಾರ ಮಾಡ್ಕೋಬಹುದು. ಚೆನ್ನಾಗಿತ್ತು ಸಾಕಾಣಿಕೆಗೆ. ಏ ಆಯ್ತಾ ವ್ಯಾಪಾರ? ಏನ್ ಏನ್ ರೇಟಿಗೆ ಆಯ್ತು ವ್ಯಾಪಾರ?
ಹದಿನೈದುವರೆ ಹೇಳ್ತು ನೋಡ್ ಸಾಯಿಗ.
ಏ ಈಗ ಹದಿನೈದುವರೆ, ಇನ್ನ ಆಗಿಲ್ಲ ವ್ಯಾಪಾರ. ಹದಿನೈದುವರೆಗೆ ಆಗೈತೆ ನೋಡ್ರಿ. ಹದಿನೈದುವರೆಗೆ ವ್ಯಾಪಾರ ಆಗಿದಾವಂತ ಇವೆರಡು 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 ವ್ಯಾಪಾರ ಆಗಿದಾವ ಹದಿನೈದುವರೆಗೆ. ನೀವೇ ತಾಂಡಿದ್ದ? ಏನ್ ಸಾಕಕ್ಕ? ಸಾಕಕ್ಕೆ. ಸರಿ, ಎರಡು ವ್ಯಾಪಾರ ಆಗಿದಾವ ನೋಡ್ರಿ ಹದಿನೈದುವರೆಗೆ ಮರಿ. ಸಾಯಂಕಾಲ. ಅಣ್ಣ ಏನ್ ರೇಟ್ ಹೇಳ್ದಣ್ಣ? ಇಪ್ಪತ್ತಾರೂವರೆ. ಇಪ್ಪತ್ತ ಇಪ್ಪತ್ತಾರು ಸಾವಿರ. ಏನ್ ರೇಟಿಗೆ ಕೇಳ್ತಾ ಇದಾರೆ? ಇನ್ನು ಯಾರು ಕೇಳಿಲ್ಲ. ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತಾರಂತೆ, ಇನ್ನು ಯಾರು ಕೇಳಿಲ್ಲ ಅಂತ ಮಾರ್ಕೆಟ್ ಆಗಿ. ಮಾರ್ಕೆಟ್ ಈಗ ಸ್ಟಾರ್ಟ್ ಆಗೈತೆ ನೋಡ್ರಿ. ಇವೆರಡು ಬಹಳ ಚೆನ್ನಾಗಿದಾವೆ ಅಣ್ಣ. ಏನ್ ಕಣ ಆಡಿದವ? ಆಡಿಲ್ಲ, ಕಣ ಏನ್ ಆಡಿಲ್ಲ. ಹಾ, ಏನ್ ರೇಟ್ ಹೇಳಿದ್ರ ಅಣ್ಣ? ಜೊತೆ ನಲವತ್ತು ಸಾವಿರ ರೂಪಾಯಿ ನೋಡ್ರಿ. ಜೊತೆ ನಲವತ್ತು ಸಾವಿರ ರೂಪಾಯಿ ಹೇಳ್ತಾರಂತೆ ಎರಡು. ಅಲ್ಲಿ ಮಾಡಿದವ ಅಣ್ಣ. ಇದು ಎರಡಲ್ಲಾಗೈತೆ ನೋಡ್ರಿ, ಇದು ಎರಡಲ್ಲಾಗೈತೆ ಅಂತ. ಇನ್ನ ಮರಿ ಕುರಿ ಅಂತ ಇದು. ನೋಡ್ರಿ, ಕೆಂಗುರಿ ಬಹಳ ಚೆನ್ನಾಗೈತೆ. ಯಾರಾನ ಫಂಕ್ಷನ್ ಗಿಂಕ್ಷನ್ ಅಂತರಿಗೆಲ್ಲ ಬಹಳ ಚೆನ್ನಾಗೈತೆ ಅಣ್ಣ. ಏನ್ ರೇಟ್ ಹೇಳ್ದಣ್ಣ? ಮೂವತ್ತು ಹೇಳಿದಿರಾ, ಮಾರ್ಕೆಟ್ ಇನ್ನ ಕೇಳಿಲ್ಲ. ಮೂವತ್ ಸಾವಿರ ರೂಪಾಯಿ. ಚೆನ್ನಾಗಿದಮ್ಮ. ಈ ಲೈನ್ ಏನಿದೆ, ಈ ಲೈನು ಇವೆಲ್ಲ ದೊಡ್ಡ ಮರಿನೇ ಈ ಲೈನ್ ಎಲ್ಲ. ನೋಡ್ರಿ, ವ್ಯಾಪಾರ ಆಗ್ತಾ ಇದಾವೆ.
ನಾನ್ ಬಿಡಾಕಲ್ಲ, ಅವ್ರು ಕೇಳ್ತಾರ, ನೀನ್ ಕೇಳಿ
ಏನ್ ರೇಟ್ ಕೇಳಿದ್ರಿ ಯಜಮಾನ್ರಿ ಅವೆರಡು?
ಯಾವುದು?
ಇವೆರಡು
ಐದು ಕೇಳಿದ ಹದಿನೈದು ಸಾವಿರ
ನೋಡ್ರಿ, ಇದೊಂದು ಹದಿನೈದು ಸಾವಿರ ರೂಪಾಯಿ ಕೇಳಿದ್ರಂತೆ ಯಜಮಾನ್ರು. ಅವ್ರು ಏನ್ ರೇಟ್ ಹೇಳಿದ್ರು?
ಅವ್ರು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ
ಅವ್ರು ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. ಅವರೇ ಓನರು ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದಾರೆ, ಇವ್ರು ಹದಿನೈದು ಸಾವಿರ ರೂಪಾಯಿ ಕೇಳ್ತಾ ಇದಾರೆ.
ಹ್ಞೂ ಕೇಳಿದ್ರು, ಕೊಟ್ಟಿಲ್ಲ, ಕೊಡಂಗಿಲ್ಲ.
ಕೇಳಿದ್ರೆ ಕೊಟ್ಟಿಲ್ಲ. ಮ ಎರಡು ಮರಿನೇ,
ಒಂದ್ ಮರಿ
ಇದೊಂದಣ್ಣ, ಇದೊಂದೇ ಇದೊಂದೇ
ಅದೊಂದೇ. ಹಾ, ಒಂದೇ.
ಒಂದ್ ಮರಿ
ಎರಡು ಎರಡು ಚೆನ್ನಾಗಿದಾವೆ.
ಇಪ್ಪತ್ತು ಕೇಳ್ಯಾರೆ, ಹದಿನೈದು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ. ಹಾ
ಈ ಎರಡು ಸೇರಿ ನಲವತ್ತು ಕೇಳ್ತಾರ, ಮೂವತ್ತು ಕೊಡ್ತಾ ಇಲ್ಲ.
ಹಾ, ಮೂವತ್ತು ಕೊಡ್ತಾ ಇಲ್ಲ.
ಹಾ, ಹಿಂಗೆ
ಕೊಡಂಗಿಲ್ಲ.
ಏನ್ ರೇಟ್ ಲಾಸ್ಟ್ ರೇಟ್ ಏನ್ ಹೇಳಿದ್ರು ಅವರು?
ಲಾಸ್ಟ್ ರೇಟ್ ತಮ್ಮ.
ಎಲ್ಲ ಸುಮ್ಮನೆ ಹೇಳಿ ಲಾಸ್ಟ್ ಏನೈತೆ ರೇಟ್ ನೀವು?
ಹೇಳ್ಬೇಕಲ್ಲ ಒಂದ್
ಆಯ್ತು, ನಾನು ಹೇಳಿ ನಾನು ಹತ್ತೊಂಬತ್ತುವರೆ ಒಂದು.
ಹತ್ತೊಂಬತ್ತುವರೆ ಒಂದು.
ಒಂದು ಹತ್ತೊಂಬತ್ತುವರೆ ಲಾಸ್ಟ್ ಜೊತೆ, ಮೂವತ್ತೊಂಬತ್ತು ಸಾವಿರ ರೂಪಾಯಿ ಜೊತೆ ನೋಡ್ರಿ. ಚೆನ್ನಾಗಿದಾವೆ ಎರಡು.
ಕರೆ ಪಟ್ಟಿ
ಹ್ಮ್ ಚೆನ್ನಾಗಿ ಕರೆ ಪಟ್ಲಿ ಚೆನ್ನಾಗಿದಾವ ಅಣ್ಣ.
ಹದಿನಾರು ಲೆಕ್ಕ ನೋಡ.
ಹದಿನಾಲ್ಕು ಒಂದು ಮಿನಿಮಮ್ ಕೊಡ್ಬೋದು ವಸ್ತು ಹೇಳ್ತದ.
ಆಯ್ತು, ಹದಿನಾರಕ್ಕಂತ ಆಗ್ಬೋದು.
ಹದಿನಾಲ್ಕು.
ಮಾತಾಯ್ತು ಬಿಡ್ರಿ ಯಜಮಾನ್ರೆ, ಅದ್ರಾಗೇನಿಲ್ಲ. ಅಣ್ಣ ಏನ್ ರೇಟ್ ಹೇಳ್ತಣ್ಣ? ಇಪ್ಪತ್ಮೂರು ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಹದಿನೆಂಟು ಸಾವಿರ ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ? ಇಪ್ಪತ್ತು. ಚೆನ್ನಾಯ್ತು ನೋಡ್ರಿ ನಮ್ದು ಕರೆ ಕುರಿ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಕರೆ ಕುರಿ?
ಇಪ್ಪತ್ತು ಸಾವಿರದ ಐನೂರು ಹೇಳ.
ಇಪ್ಪತ್ತು ಇಪ್ಪತ್ತುವರೆ ಸಾವಿರ ಹೇಳಿದಿರಾ. ಕೇಳಿಲ್ಲ ಇನ್ನ, ಯಾರು ಕೇಳಿಲ್ಲ. ಹದಿನೆಂಟು ಕೇಳಿದ್ರೆ ಕೊಟ್ಟಿಲ್ಲ ನೋಡ್ರಿ. ಹದಿನೆಂಟು ಕೇಳಿದ್ರಂತೆ ಕೊಟ್ಟಿಲ್ಲ ಅಂತ. ಇಪ್ಪತ್ತುವರೆ. ಅಲ್ಲಿ ಹಾಕೈತಣ್ಣ? ಇನ್ನ ಆಗಿಲ್ಲ, ಅಲ್ಲಿ ಮಾಡಿಲ್ಲ, ಇನ್ನ ಅಲ್ಲಿ ಮಾಡಿಲ್ಲ ಅಂತೆ. ಇವು ನೋಡ್ರಿ, ಇವು ಎರಡು ಚೆನ್ನಾಗಿದಾವೆ ಬಂದಿದಾವೆ. ಈ ವಾರ ನಾನು ಒಂದ್ ನಾಲ್ಕು ವಾರ ಬಂದಿರ್ಲಿಲ್ಲ ಕೂಡ್ಲಿಗಿ ಮಾರ್ಕೆಟ್. ಈ ವಾರ ರಶ್ ಐತೆ. ಏನ್ ಜಾತ್ರೆ ಗೀತ್ರೆ ಐತ್ರಣ್ಣ ಊರಾಗೆ? ಫುಲ್ ರಶ್ ಐತೆ, ಚೆನ್ನಾಗಿದಾವೆ. ಯಾವಿಲ್ಲ ಜಾತ್ರೆ? ಹಾ ಹಾ ಚೆನ್ನಾಗಿದಾವೆ, ಎಲ್ಲ ಚೆನ್ನಾಗಿದಾವೆ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಇದು ಕರೆಯೋದು? ಹಾ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳಿದ್ರಿ. ಕೇಳಿದ್ರ ಯಾರಣ್ಣ? ಏನ್ ರೇಟ್ ಕೇಳಿದ್ರಣ್ಣ? ಹದಿನೆಂಟು ಕೇಳಿದ್ರೆ ಕೊಟ್ಟಿಲ್ಲ. ಹಾ ಹಾ ಹದಿನೆಂಟು ಕೇಳಿದ್ರಂತೆ ಕೊಟ್ಟಿಲ್ಲ ಅಂತ ನೋಡ್ರಿ. ಚೆನ್ನಾಗಿದೆ. ಇದು ಒಂದ್ ಕೆಂಗುರಿ ಚೆನ್ನಾಗೈತೆ ಅಣ್ಣ. ಎಷ್ಟಲ್ಲಿ ಮಾಡೈತೆ ಅಣ್ಣ? ಎರಡಲ್ಲಾಗೈತೆ ನೋಡ್ರಿ, ಎರಡಲ್ಲಾಗೈತೆ ಅಣ್ಣ. ಏನ್ ರೇಟ್ ಹೇಳ್ದಣ್ಣ ಜೊತೆ? ಜೊತೆ ಐವತ್ತೆರಡು ಸಾವಿರ ರೂಪಾಯಿ. ಅಲ್ಲಿ ಮಾಡಿದವಣ್ಣ. ಎಷ್ಟೆಷ್ಟಲ್ಲ ಅಣ್ಣ? ಜಸ್ಟ್ ಎರಡಲ್ಲ ಅಂತ ನೋಡ್ರಿ. ಐವತ್ತೆರಡು ಸಾವಿರ ರೂಪಾಯಿ ಜೊತೆ.
ಅವತ್ ನನ್ನ ಮಾತಿಗೆ ಆಗ್ಬೇಕು ಮರಿ ಅದು.
ಏನ್ ರೇಟ್ ಹೇಳ್ದ ಹೇಳ್ದ ಅಣ್ಣ ಎಳಗ? ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಎಳಗ ಹೇಳ್ತಾರ ನೋಡ್ರಿ ಅಣ್ಣ. ಇವು ನಮ್ಮ ನಾಟಿ, ಇವು ಇವೆರಡು ಮೂವತ್ತು ಸಾವಿರನೇ. ಯಾವ ಅಲ್ಲಿ ಮಾಡಿಲ್ಲ. ವಾರ ವಾರ ತಗೊಂಬರ್ತೀರಾ? ವಾರ ವಾರ ಬರ್ತೀರಾ?
ನೋಡ್ರಿ, ವ್ಯಾಪಾರ ಆಗೈತೆ ಇದು.
ಯಾರ್ದೋ ವ್ಯಾಪಾರ ನಿಮಗೆ
ಯಜ ಯಜಮಾನ್ರೆ ನಿಮಗಾಯ್ತಾ ವ್ಯಾಪಾರ? ನಿಮಗಾಯ್ತಾ ವ್ಯಾಪಾರ? ಏನ್ ರೇಟಿಗೆ ಆಯ್ತು ಯಜಮಾನ್ರೆ? ಏನ್ ರೇಟಿಗೆ ಆಯ್ತು ವ್ಯಾಪಾರ?
ಎಷ್ಟು?
ಹನ್ನೆರಡುವರೆ. ಹನ್ನೆರಡುವರೆ ಸಾವಿರ ರೂಪಾಯಿ ವ್ಯಾಪಾರ ಆಯ್ತು ಅಂತ ನೋಡ್ರಿ.
ಮತ್ತೆ ಹನ್ನೆರಡುವರೆ ಹೇಳಿರೋದು ಮಾರಾಯ.
ಹನ್ನೆರಡುವರೆ ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ. ಅಣ್ಣ ಸಿಂಗಲ್ ಯಾವ್ದೋ ಬಹಳ ಚೆನ್ನಾಗಿರತ್ತಂದೈತೆ ಅಣ್ಣ. ಅಲ್ಲಿ ಮಾಡೈತೆ ಅಣ್ಣಯ್ಯ? ಎಷ್ಟಲ್ಲಾಗೈತೆ ಅಣ್ಣಯ್ಯ?
ಎರಡಲ್ಲಿ
ಎರಡಲ್ಲಾಗೈತೆ. ಏನ್ ರೇಟ್ ಹೇಳ್ದೆ ಅಣ್ಣ?
ಇಪ್ಪತ್ಮೂರು ಸಾವಿರ.
ಇಪ್ಪತ್ಮೂರು ಸಾವಿರ. ಏನ್ ರೇಟಿಗೆ ಕೇಳಿದ್ರಣ್ಣ?
ಹತ್ತೊಂಬತ್ತುವರೆ ಕೇಳ್ಯಾರ.
ಕೊಟ್ಟಿಲ್ಲ. ತೊಂಬತ್ತುವರೆ ಕೇಳಿದ್ರಂತೆ, ಕೊಟ್ಟಿಲ್ಲ. ಚೆನ್ನಾಗೈತೆ ಅಣ್ಣ. ಯುಗಾದಿ ಹಬ್ಬಕ್ಕೆ ನಾವ್ ಹೆಂಗ್ ರೆಡಿ ಆಗ್ತೀವಿ ಹಂಗ ಯುಗಾದಿ ಹಬ್ಬಕ್ಕೆ ರೆಡಿ ಮಾಡ್ಕೊಂಬಂಗ್ ಮಾಡ್ಕೊಂಬಂದೈತೆ ನೋಡ್ರಿ. ಚೆನ್ನಾಗೈತೆ. ವಾರ ವಾರ ಹಾಕೊಂಡ್ ಬರ್ತೀಯಣ್ಣ? ಏನ್ ರೇಟ್ ಹೇಳಿದ್ರಣ್ಣ ಇವೆರಡು? ಜೊತೆ ಜೊತೆ ಇಪ್ಪತ್ತೈದು ಸಾವಿರ ರೂಪಾಯಿ. ಇಪ್ಪತ್ತಾರು ಹೇಳಿದ್ರಂತೆ, ಜೊತೆ ಇಪ್ಪತ್ತೈದು ಸಾವಿರ ಕೇಳ್ತಿದಾರಂತೆ. ಇಪ್ಪತ್ತೆರಡು ಕೇಳ್ತಾ ಇದಾರೆ. ಹಾ, ಇವ್ರು ಲಾಸ್ಟ್ ಇಪ್ಪತ್ತೈದು ಲಾಸ್ಟ್ ಕೊಡ್ತೀನಿ ಅಂತ ಹೇಳ್ತಿದಾರಂತೆ. ಅಣ್ಣ ಮೈಲಾರಿ ಏನ್ ರೇಟ್ ಅಣ್ಣ? ಮೈಲಾರಿ ಏನ್ ರೇಟು? ಮೂವತ್ತೈದು ಸಾವಿರ ರೂಪಾಯಿ ನೋಡ್ರಿ, ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಎಷ್ಟಲ್ಲಿ ಮಾಡೈತೆ ಅಣ್ಣ? ಎರಡಲ್ಲು. ಮೂವತ್ತೈದು ಸಾವಿರ ರೂಪಾಯಿ ಎರಡಲ್ಲು. ಹಾ, Chandravalli Express. ಹಾ, ಇಲ್ಲ ಸಾಯಂಕಾಲ ಎಡಿಟ್ ಮಾಡಾಕ್ತೀನಿ.
ಎಷ್ಟಲ್ಲ ಸರ್?
ಎರಡಲ್ಲು ನೋಡೋಣ. ಗೌಡ್ರೆ ಏನ್ ರೇಟ್ ರೀ? ಒಳ್ಳೆ ಟಗರ್ ಹಾಕೊಂಡ್ ಬಂದಿದ್ದೀರಾ. ಇಪ್ಪತ್ತೆಂಟು ಸಾವಿರ ರೂಪಾಯಿ. ನೀವೇ ಸಾಕಿದ್ದ? ನೀವೇ ಸಾಕಿದ್ದ ತಂದಿದ್ದ? ನೀವೇ ಸಾಕಿದ್ದು. ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತೀರಿ. ಎಷ್ಟಲ್ಲಿ ಮಾಡುತ್ತೆ? ಇನ್ನು ಅಲ್ಲಿ ಮಾಡಿಲ್ಲ.
ಏ ನಾಲ್ಕಲ್ಲ ನಾಲ್ಕಲ್ಲ ನಾಲ್ಕಲ್ಲಿ.
ಎರಡಲ್ಲ. ಏ ನಾಕ್ ಅವ್ರ ಎರಡಲ್ಲ ಅಂತಾರೆ. ನಾಲ್ಕಲ್ಲಾಗೈತಾ? ನಾಲ್ಕು. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಏನ್ ಹೇಳಿ ಅಣ್ಣ?
ನೀವು ಇಪ್ಪತ್ತೆಂಟು ಹೇಳಿದ್ರಿ, ಮಾರ್ಕೆಟ್ ಏನಾರು ಕೇಳಿದ್ರ ರೇಟು? ಇನ್ನ ಕೇಳಿಲ್ಲ. ಚೆನ್ನಾಗೈತೆ. ಏನ್ ಕಣ ಗಿಣ ಆಡ್ಸಿದ್ರೇನ್ರಿ? ಕಣ ಏನಾನ ಆಡ್ಸಿದೀರಾ? ಆ
ಎರಡು ಕಣ ಬರ್ತೈತೆ.
ಎರಡ್ ಕಣ ಆಡೈತಾ ನೋಡ್ರಿ, ಎರಡ್ ಕಣ ಆಡೈತಂತೆ. ಎರಡ್ ಕಣ ಆಡೈತಂತೆ. ಚೆನ್ನಾಗೈತೆ.
ಹನ್ನೊಂದು ಸಾವಿರ ರೂಪಾಯಿ ಕೇಳ್ತಿದಾರೆ.
ಬರೋದಿಲ್ಲ.
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಇವ
ಹಾ
ಓಸ
ಅಲ್ಲ, ಹ್ಞೂ ಓಸು
ಓಸ ಒಂಬತ್ತು ಸಾವಿರದಂಗೆ ಹೇಳಿ.
ಒಂಬತ್ತು ಸಾವಿರ ರೂಪಾಯಿ ಹೇಳಿದಿರ. ಅವ್ರು ಏನ್ ರೇಟ್ ಕೇಳ್ತಿದಾರೆ ಅಣ್ಣರು?
ಅವ್ರು ಎಂಟರಂಗೆ ಕೇಳ್ತಾರೆ.
ಎಂಟರಂಗ್ ಕೇಳ್ತಿದಾರೆ. ಒಂಬತ್ತು ಸಾವಿರ ರೂಪಾಯಿ ಹೇಳಿದ್ರಂತೆ, ಎಂಟರಂಗ್ ಕೇಳ್ತಿದಾರೆ. ಹತ್ತತ್ರ ಐತಿ ವ್ಯಾಪಾರ. ಕರಿ ಚಿರತೆ ಆಗ್ಯದಾವ ಅಣ್ಣಂತಾಗ ಮೂರು. ಅಣ್ಣ ಏನ್ ರೇಟ್ ಅಣ್ಣ ಕರಿ ಚಿರತೆ? ಹಾ ಇವು ಮೂರು. ಹಾ
ಮೂವತ್ತು ಸಾವಿರ ಹೇಳ್ತೀನಿ, ಅದು ಇಪ್ಪತ್ತೆಂಟು ಸಾವಿರ ಹೇಳಿ.
ಲಾಸ್ಟ್ನೇದು ಇಪ್ಪತ್ತೆಂಟು ಸಾವಿರ ಅದು
ಇದು ಇಪ್ಪತ್ತೆಂಟು ಸಾವಿರ, ಇದು ಮೂವತ್ತು ಸಾವಿರ, ಅದು ಮೂವತ್ತು ಸಾವಿರ.
ನೋಡ್ರಿ. ಇದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಅಂತೆ, ಇದು ಮೂವತ್ತು ಸಾವಿರ ರೂಪಾಯಿ ಅಂತ, ಇದು ಅದು ಮೂವತ್ತು ಸಾವಿರ ರೂಪಾಯಿ ಅಂತೆ. ಅಣ್ಣ ಯಾವ ಊರಣ್ಣ ತಮ್ದು? ಹಾ ಓವಿನ ಓವಿನಗಿರಿ ದಾಂಡೆ, ಇಲ್ಲೇ Kudligi ಹತ್ರ.
ಗೋವಿನಗಿರಿ ಅಣ್ಣ, ಗೋವಿನಗಿರಿ ತಾಂಡ.
ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್? ಮಾರ್ಕೆಟ್ ಏನ್ ರೇಟ್ ಕೇಳ್ತಿದಾರೆ?
ಇಪ್ಪತ್ತೈದು.
ಇಪ್ಪತ್ತೈದು ಹಂಗ್ ಕೇಳ್ತಿದಾರೆ, ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬಂದ್ರೆ ಬಿಟ್ಕೊಡ್ತಾರೆ ನೋಡ್ರಿ. ಇಪ್ಪತ್ತೆಂಟರಿಂದ ಇಪ್ಪತ್ತೆಂಟುವರೆ ಇಪ್ಪತ್ತೊಂಬತ್ತು ಬಂದ್ರೆ ಬಿಟ್ಕೊಡ್ತಾರಂತೆ. ಅಣ್ಣ ಎಷ್ಟಲ್ಲಾಗೈದಾವ ಅಣ್ಣ?
ಮರಿ ಕುರಿ ಅಣ್ಣ.
ಇದು ಎರಡಲ್ಲ, ಇದು ಮರಿ ಕುರಿ.
ಹಾ, ಇದು ಎರಡಲ್ಲು.
ಅದು ಎರಡಲ್ಲ ಆಯ್ತಾ? ಅದು ಎರಡಲ್ಲ ಐತೆ. ತೋರಿಸ್ತೀನಿ ನೋಡ್ರಿ, ಬಹಳ ಚೆನ್ನಾಗಿದಾವೆ ಅಣ್ಣ, ಬಹಳ ಚೆನ್ನಾ ಅಣ್ಣ ಸಾಕಿದ್ದ ನೀವು ಹೊರಗಡೆ ತಂದಿದ್ದ ಅಣ್ಣ?
ತಂದಿದ್ದಣ್ಣ ನಾವು.
ನೀವು ತಂದಿರೋದೆ. ಹಿಂಗೆ ಮಾರ್ಕೆಟಿಗೆ ವಾರ ವಾರ ತರ್ತೀರಾ Kudligi ಮಾರ್ಕೆಟಿಗೆ? ನೋಡಿ Kudligi ಮಾರ್ಕೆಟಿಗೆ ಯಾರನ್ನ ಕಣಕ್ ಬೇಕಾದಾರೋ ಒಳ್ಳೆ ಇದಾವೆ, ಮೂರು ಒಳ್ಳೆ ಇದಾವೆ. ಇದು ಎರಡಲ್ಲಿ ಮಾಡೈತೆ, ಇದಿನ್ನ ಮರಿ ಕುರಿ ಅಂತೆ, ಅದು ಎರಡಲ್ಲಾಗೈತೆ. ಕರೆಕ್ಟ್ ಅಲ್ಲ ಅಣ್ಣ? ಹಾ ತೋರಿಸ್ತೀನಿ ನೋಡ್ರಿ, ಮೂರು ಒಂದ್ಸತಿ ತೋರಿಸ್ತೀನಿ.
ಜೋಡಿ ಐವತ್ತೆಂಟು ಹೇಳಿ.
ಇದು ಬಹಳ ಇಷ್ಟ ಆಯ್ತು, ಇದಂತೂ ಬಹಳ ಇಷ್ಟ ಆಯ್ತು, ಬಹಳ ಇಷ್ಟ ಆಯ್ತು ಇದಂತೂ. ರೇಟ್ ಹೆಚ್ಚು ಕಮ್ಮಿ ನಡೀತಾವೆ ಮಾರ್ಕೆಟ್ನಾಗ, ಅವ್ರು ಹೇಳಿದ್ದೇ ರೇಟ್ ಅಂತಲ್ಲ, ಚೆನ್ನಾಗಿದೆ. ಏನ್ ರೇಟ್ ಅಣ್ಣಯ್ಯ? ನಲವತ್ತು ಸಾವಿರ ರೂಪಾಯಿ ಹೇಳಿದ್ದೀರಾ. ಹಾ ಏನ್ ರೇಟ್ ಕೇಳ್ತಿದಾರಣ್ಣ?
ಮೂವತ್ತೆರಡು ಕೆಳಗದಣ್ಣ.
ಕೊಟ್ಟಿಲ್ಲ. ಹಾ ಹಾ ಅಲ್ಲಿ ಮಾಡೈತಣ್ಣ?
ಆರಲ್ಲ ಐತಣ್ಣ.
ಆರಲ್ ಆರಲ್ಲು. ಹಾ ಆರಲ್ ಮರಿ. ಓ ಬೀಜದ್ದ ಇದು ನೋಡ್ರಿ, ಬೀರು ಬೀಜದ್ದಂತೆ. ಹಾ ಬೀಜದ ಮರಿ ಅಣ್ಣ. ಇವಣ್ಣ ಇವು ಬೀಜದ ಮರಿನೇ.
ಇವು ಬೀಜದ ಮರಿಗಳು. ನಾಲ್ಕಲ್ಲ, ಎರಡಲ್ಲ, ಆರಲ್ಲ.
ನಾಲ್ಕಲ್ಲು, ಎರಡಲ್ಲು, ಆರಲ್ಲು. ಈಗ ಎರಡು ವಾರ ಮೂರು ವಾರದ ಕಡೆ ಮಾಡಿದ್ನಲ್ಲ ಅಣ್ಣ ನಿಂದ ಒಂದು ವಿಡಿಯೋ.
ಮಾಡಿದ್ದಣ್ಣ.
ನೋಡ್ರಿ, ಇವ್ರು ಜಾಸ್ತಿ ಬೀಜದ್ದೇ ತರೋದು ಮರಿ. ಯಾರಂಗ್ ಕಾಂಟ್ಯಾಕ್ಟ್ ಮಾಡ್ಕೊಂಡಾರು ಮಾಡ್ಕೊಳ್ರಿ. ವಾರ ವಾರ ಬರ್ತೀರಣ್ಣ?
ವಾರ ಐದೇ ಸಂತೆ ಕೊಡ್ತೇವೆ.
ವಾರ ಇದೇ ಸಂತೆ ಬರ್ತಾರೆ. ವಾರ ವಾರ ಕೂಡ್ಲಿಗಿ ಸಂತೆಗೆ ಸಿಕ್ ಸಿಗ್ತಾರೆ. ಚೆನ್ನಾಗಿದಾವ ಅಣ್ಣ. ಎಲ್ಲ ಎಷ್ಟೆಷ್ಟಲ್ಲಾಗೈತವ ಅಣ್ಣ?
ಅದು ಎರಡಲ್ಲ ಐತಣ್ಣ, ನಾಲ್ಕಲ್ಲ, ಆರಲ್ಲ, ಇದು ಆರಲ್ಲ.
ಇದು ನೋಡ್ರಿ, ಫಸ್ಟ್ನೇದು ಎರಡಲ್ಲು, ಇದು ನಾಲ್ಕಲ್ಲು, ಇದು ಇದು ಆರಲ್ಲು,
ಆರಲ್ಲ, ಇದು ಆರಲ್ಲ.
ಇದು ಆರಲ್ಲು. ಈ ಸೈಡೆಲ್ಲ ಹೆಣ್ ಕುರಿ, ಇವೆಲ್ಲ ಹೆಣ್ ಕುರಿಗಳೇ. ಇವೇನಿದಾವ ಇವೆಲ್ಲ ಹೆಣ್ ಕುರಿಗಳು. ಈ ಲೈನ್ ಎಲ್ಲ ಏ ಐದು ಇವು ಟಗರ ಇವು. ಹಾ, ಅದು ಟಗರು, ಇದು ಹೆಣ್ ಕುರಿ ಅಲ್ಲ ಈ ಲೈನ್. ಹಾ, ಹೆಣ್ ಕುರಿ ಇವು ಟಗರು. ಏನ್ ರೇಟ್ ಹೇಳ್ದೆ ಅಣ್ಣ ಟಗರು? ಹದಿನೆಂಟುವರೆ ಸಾವಿರ ಒಂದು. ಏನ್ ರೇಟ್ ಕೇಳ್ತಾ ಇದಾರೆ ಮಾರ್ಕೆಟ್? ಹದಿನಾರುವರೆ ಹಂಗ್ ಕೊಟ್ಟಿಲ್ಲ. ಏನ್ ರೇಟಿಗೆ ಕೊಡ್ಬೇಕು ಅಂತ? ಹದಿನೇಳುವರೆ ಲಾಸ್ಟ್ ಬಂದ್ರೆ. ಹದಿನೇಳುವರೆ ಅಂತ ನೋಡ್ರಿ ಲಾಸ್ಟ್ ಬಂದ್ರೆ. ನೋಡ್ರಿ ಅಣ್ಣ ಚೆಕ್ ಮಾಡ್ತೈತಿ ಕಿವಿ ಗಿವಿ ಎಲ್ಲ. ನೋಡ್ರಿ ಕುರಿ ಚೆಕ್ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದಾರೆ ಯಜಮಾನ್ರು. ಮೂವತ್ತೆರಡು ಸಾವಿರ ರೂಪಾಯಿ ಹೇಳಿದ್ರು ನೋಡ್ರಿ. ಕೇಳ್ರಿ ಯಜಮಾನ್ರೆ ಒಂದ್ ಮಾತು. ಮೂವತ್ತೆರಡು ಸಾವಿರ ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ? ಎರಡಲ್ಲಾಗೈತಂತೆ. ಮೂವತ್ತೆರಡು ಸಾವಿರ ರೂಪಾಯಿ ನೋಡ್ರಿ. ಯಜಮಾನ್ರೆ ಏನ್ ರೇಟ್ ನಿಮ್ದು ಇದು?
ನಮ್ಮದು ಮೂವತ್ತೆರಡು ಹೇಳಿ ನೋಡ್ರಿ.
ನಿಮ್ದು ಮೂವತ್ತೆರಡು. ಎಷ್ಟು? ಎರಡಲ್ಲ?
ಹಾ, ಎರಡು.
ಎರಡಲ್ಲ. ಮೂವತ್ತೆರಡು ಸಾವಿರ ರೂಪಾಯಿ ಹೇಳ್ತಾರೆ ಯಜಮಾನ್ರೆ, ಎರಡಲ್ಲ ಅಂತೆ. ಇವು ಇವು ಹೆಣ್ಗುರಿ.
ಕುರಿ ಅವು ಎಣಗುರಿ, ಆರಲ್ಲ, ನಾಲ್ಕಲ್ಲ.
ಒಂದ್ ಕೊಂಬೈತೆ, ಹೆಣ್ಗುರಿಗೆ ಇರ್ತಾವ, ಕೊಂಬಿರ್ತತೆ.
ಹಾ, ಎಣಗುರಿ ಅದು ಕೊಂಬಿರ್ತತ.
ಹಾ ಹಾ.
ಯಾವ ಊರು ನಿಮ್ದು?
ಚಿತ್ರದುರ್ಗ ರೀ ಯಜಮಾನ್ರೆ. ಅಣ್ಣ ಏನ್ ಹೇಳ್ತೀಯ, ಏನ್ ರೇಟ್ ಹೇಳ್ತೀಯ ಅಣ್ಣ ಹೆಣ್ಗುರಿ?
ಹದಿಮೂರುವರೆ ಹೆಂಗ ಹೇಳಿವಣ್ಣ?
ಎಷ್ಟು?
ಹದಿಮೂರುವರೆ ಹೆಂಗ?
ಹದಿಮೂರುವರೆ ಸಾವಿರ ರೂಪಾಯಿ ಒಂದು. ಅಣ್ಣ ಎಲ್ಲ ಇಲ್ಲ ಆಗ್ಯದವ?
ಇಲ್ಲ ಇಲ್ಲ ಆಗಿಲ್ಲ ಕುರಿ ಅವೆಲ್ಲ.
ಇನ್ನ ಇಲ್ಲ ಆಗಿಲ್ಲ, ಎಲ್ಲ ಗೊಡ್ಡ. ಹಾ ಹಾ, ಇನ್ನ ಇಲ್ಲ ಆಗಿಲ್ಲ ಅಂತ. ಏನ್ ಏನ್ ರೇಟ್ ಕೇಳಿದ್ರಿ?
ವ್ಯಾಪಾರ ಇಲ್ಲ. ಏ ನಮ್ಮ ತಾಳಿ ಬಹಳ ಲಾಸ್ ಆಗತ್ತ. ಹನ್ನೊಂದುವರೆ ಕೊಡ.
ಹನ್ನೊಂದುವರೆ ಸಾವಿರ ರೂಪಾಯಿ
ಫೈನಾಗ ಹೇಳ ರಮಣ.
ಲಾಸ್ಟ್. ಎಲ್ಲ ಎಲ್ಲ ಹೆಣ್ಗುರಿ, ಇದು ಹೆಣ್ಗುರಿನೇ. ಅಣ್ಣ ಏನ್ ರೇಟ್ ಅಣ್ಣ ಹೆಣ್ಗುರಿ?
ಇದು ಹದಿಮೂರು ವರ್ಷ ಸರ್.
ಹದ್ಮೂರುವರೆ ಸಾವಿರ. ಹಾ ಹಾ, ಹದ್ಮೂರುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಇವು
ಅದು ಹದಿನೆಂಟು.
ಇವು ಹದಿನೆಂಟು ಹದಿನೆಂಟು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ.
ಯಾವ ವಿಡಿಯೋ ನಿಂದು?
Chandravalli Express. ಎಲ್ಲ ಕೆಂಗುರಿ ಹೆಣ್ಗುರಿನೇ, ಇವು ಎಲ್ಲ ಹೆಣ್ಗುರಿನೇ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಟಗರು?
ಮೂರು ಸೇರಿ ಅರವತ್ತು ಸಾವಿರ ಹೇಳ್ತೀವಿ ನೋಡ್ರಿ.
ಮೂರು ಸೇರಿ ಅರವತ್ತು ಸಾವಿರ ರೂಪಾಯಿ ಹೇಳಿದ್ರು ನಿಮ್ಮ ಅಣ್ಣ. ಏನ್ ರೇಟ್ ಕೇಳ್ತಾ ಇದಾರೆ ಮಾರ್ಕೆಟ್?
ಇಲ್ಲಿ ನಲವತ್ತು ಕೇಳಕತ್ತಾರ್ರಿ.
ನಲವತ್ತು ಕೇಳ್ತಾ ಇದಾರೆ. ನೀವ್ ನೀವ್ ಹೇಳಿದ್ದು ಅರವತ್ತು.
ಅರವತ್ತು.
ನಲವತ್ತು ಕೇಳ್ತಾರೆ, ಕೊಟ್ಟಿಲ್ಲ. ಇನ್ನ ಯಾವ ಅಲ್ಲಿ ಮಾಡಿಲ್ಲ ಅಂದ್ರೆ?
ಅಲ್ಲ, ಯಾವ ಮಾಡಿಲ್ಲ.
ಅಲ್ಲಿ ಯಾವ ಮಾಡಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ ಲಾಸ್ಟ್?
ಐವತ್ತರ ಮೇಲೆ ಬಂದ್ರೆ ಬಿಟ್ಕೊಡ್ತೀವಿ.
ಐವತ್ತರ ಮೇಲೆ ಬಂದ್ರೆ ಬಿಟ್ಕೊಡ್ತಾರ. ನೀವೇ ಸಾಕಿದ್ದ ಹೊರಗಡೆಯಿಂದ ತಂದಿದ್ದಣ್ಣ? ಸಾಕಿದ್ದು. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಹದಿಮೂರು ಸಾವಿರ ರೂಪಾಯಿ. ಏನ್ ರೇಟ್ ಕೇಳ್ತಾರ ಅಣ್ಣ ಮಾರ್ಕೆಟ್? ಮಾರ್ಕೆಟ್ ಏನ್ ರೇಟ್ ಕೇಳ್ತಿದಾರೆ?
ಮಾರ್ಕೆಟು ಹನ್ನೊಂದುವರೆ ಹನ್ನೆರಡು ಅಂತ ಹೇಳ್ತಾರೆ.
ಕೇಳ್ತಾರೆ, ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ?
ನಾವು ಹದಿಮೂರು ಬಂದ್ರೆ
ಹದಿಮೂರು ಬಂದ್ರೆ ಬಿಟ್ಕೊಡ್ತೀರಾ. ಚೆನ್ನಾಗಿದೆ ನೋಡಿ, ಸಾಕಾಣಿಕೆ ಮಾಡೋರಿಗೆ ಮೂರು ಚೆನ್ನಾಗಿದಾವೆ.
ಇದು ಫಾರಮ್ ಇದೆ ರೀ.
ಫಾರಂ ಇದೆಯಾ ಅಣ್ಣ? ಫಾರಂ ಹತ್ರ ಬಂದ್ರು ಸಿಗುತ್ತೆ. ಹೇಳ್ರಿ, ನಿಮ್ ನಂಬರ್ ಹೇಳಿರಣ್ಣ.
ನಾವು ನಾನ್ನೂರು ರೂಪಾಯಿ ಹಂಗ ಕೆಜಿ ಕೊಡ್ತೀವಿ ರೀ.
ಕೆಜಿ ನಾನೂರು ರೂಪಾಯಿ ಹಂಗ್ ಕೊಡ್ತೀರಾ? ಫಾರಂ ಹತ್ರ ಬಂದ್ರು ಸಿಗುತ್ತೆ. ಎಷ್ಟಿದಾವ ಫಾರಂನ ಕುರಿ?
ಇವಾಗ ಒಂದು ಐವತ್ತೈದು ರೀ.
ಐವತ್ತಿದಾವೆ. ನಂಬರ್ ಹೇಳಿರಣ್ಣ.
Nine double zero
Nine double zero
eight double six nine double four two.
eight double six nine double four two ಕರೆಕ್ಟಾ? ನೋಡಿ, ಇವ್ರದ್ದು ಫಾರಂ ಇದೆ ಅಂತ. ಎಲ್ಲಿದೆ ಅಣ್ಣ ಫಾರಮ್? ಚೋಳೂರು. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್?
ಇಲ್ಲಿಂದ ಹದಿನಾರು ಕಿಲೋಮೀಟರ್.
ಇಲ್ಲಿಂದ ಹದಿನಾರು ಕಿಲೋಮೀಟ್ರ್. ಯಾರಾನ ಫಂಕ್ಷನ್ ಗಿಂಕ್ಷನ್ ಬೇಕಾದ್ರೆ ಫಾರಂ ಹತ್ರ ಹೋಗ್ರಿ. ನಾನೂರು ರೂಪಾಯಿ
ಒಂದು ಕಿಲೋ ಉಂಡೆನೆ.
ಉಂಡಿನೇ, ನಾನೂರು ರೂಪಾಯಿ ಕೆಜಿ, ನಾನೂರು ರೂಪಾಯಿ ಕೆಜಿ ಹೆಂಗ್ ಕೊಡ್ತಾರಂತೆ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳಾರ ಅಣ್ಣನ ಕಾಂಟ್ಯಾಕ್ಟ್ ಮಾಡ್ಕ. ಎಲ್ಲ ಕೆಂಗುರಿನೇ ಇದಾವ, ಕರೆ ಕುರಿನೂ ಇದಾವಣ್ಣ? ಎಲ್ಲ ಮಿಕ್ಸ್ ಇದಾವೆ. ಹಾ ಹಾ ನೋಡಿ ನೋಡ, ಕೆಂಗುರಿ ಟಗರು ಚೆನ್ನಾಗಿದಾವ. ಗುರು ಏನ್ ರೇಟ್ ಹೇಳ್ದೆ ಗುರು? ಹೇಳಣ್ಣ, ಏನ್ ರೇಟ್ ಹೇಳ್ದೆ? ಹಾ, ಇಪ್ಪತ್ತೈದುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಯಾವ ಅಲ್ಲಿ ಮಾಡಿಲ್ಲ? ಅಲ್ಲಿ ಮಾಡಿದಾವೆ. ಎಷ್ಟಲ್ಲಾಗೈದಾವಣ್ಣ? ಇರ್ಲಿ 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 ಬೇಡ. ಎಷ್ಟಲ್ಲಾಗೈದಾವಣ್ಣ? ಎರಡಲ್ಲು ನೋಡಿ, ಎರಡಲ್ಲಾಗೈದಾವಂತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಟಗರು ಇದು?
ಯಾವ ಒಂದ್ ಎರಡು ಬೇಕಣ್ಣ?
ಒಂದು ಒಂದು ಕೇಳ್ದೆ ಕೇಳ್ದೆ ಯೂಟ್ಯೂಬ್ನವರು ಕೇಳ್ದೆ.
ಮೂವತ್ ಮೂವತ್ತೈದು ಅಣ್ಣ.
ಮೂವತ್ತೈದು ಸಾವಿರ ರೂಪಾಯಿ. ಅಲ್ಲಿ ಮಾಡೈತಾ?
ಹಾ, ಅದೇ ಕಡೆ ಅಲ್ಲ, ಅದೇ
ಅಲ್ಲೇ ಕಡೆಯಲ್ಲು ಕಡೆಯಲ್ಲಾಗೈತೆ. ಹಾ ಹಾ ಮೂವತ್ ಎರಡದಾವ ಅಂತ ನೋಡ್ರಿ.
ಎರಡು ಅದ ನೋಡು. ನೋಡಿ ಯಾವ್ದ ನೋಡಿ.
ಒಂದು ಮೂವತ್ತೈದು ಸಾವಿರ ರೂಪಾಯಿ.
ಹಾ, ವ್ಯಾಪಾರಿ ಹೇಳಿ ತಗೊಂಡಲ್ಲ ಯಾರ
ಇನ್ನು ಯಾವ ವ್ಯಾಪಾರ ಹೇಳಿದಾರಂತ ಇನ್ನು ಯಾರು ತಾಂಡಿಲ್ಲ. ಏನ್ ರೇಟಿಗೆ ಕೇಳಿದ್ರ ಹಂಗಾರೆ?
ಹೇಳಿಲ್ಲ ಇನ್ನು ಯಾರು ಕೇಳಿಲ್ಲ.
ಯಾರು ಕೇಳಿಲ್ಲ. ಮಾರ್ಕೆಟ್ ಈಗ ಸ್ಟಾರ್ಟ್ ಆಗೈತೆ ನಿಮ್ದು.
ಹಾ.
Chandravalli Express ರೀ. ಹಾ ಹಾ ನೋಡ್ತಿರ್ತೀರಾ? ಹಾ ಹಾ.